ನೀವು ನೋಡ್ತಿದ್ದೀರಾ T V forty six news Kannada. ನಾನು ಮೇಘನಾ ಲೋಕೇಶ್. ಮಲೆನಾಡಿನಲ್ಲಿ ಕಳೆದ ಒಂದು ತಿಂಗಳಿನಿಂದ ನಿರಂತರವಾಗಿ ಸುರಿಯುತ್ತಿರುವ ಮಳೆಗೆ ಮಗ್ಜಳ್ಳಿ ಅಬ್ಬಿ ಜಲಪಾತ ಮೈದುಂಬಿ ಹರಿಯುತ್ತಿದ್ದು ಪ್ರವಾಸಿಗರನ್ನು ಕೈಬೀಸಿ ಕರೆಯುತ್ತಿದೆ.
ಸಕಲೇಶಪುರ ನಗರದಿಂದ ಕೇವಲ ಇಪ್ಪತ್ತೈದು ಕಿಲೋಮೀಟರ್ ದೂರವಿರುವ ಹಾನ್ಬಳ್ ಗ್ರಾಮದ ಅಬ್ಬಿ ಜಲಪಾತದ ದೃಶ್ಯವನ್ನು ಕಣ್ತುಂಬಿಕೊಳ್ಳಲು ನೂರಾರು ಕಿಲೋಮೀಟರ್ ದೂರದಿಂದ ಪ್ರವಾಸಿಗರ ದಂಡೆ ಹರಿದು ಬರುತ್ತಿದೆ. ಜಲಪಾತದತ್ತ ತೆರಳುವವರಿಗೆ ಕೇವಲ ಜಲಪಾತದ ಸೊಬಗು ಮಾತ್ರವಲ್ಲದೆ ದಾರಿಯುದ್ದಕ್ಕೂ ಕಂಡುಬರುವ ನಿಸರ್ಗ ಸೌಂದರ್ಯ ನೋಡಿ ಖುಷಿಪಡುವ ಜನರು ಮತ್ತೊಮ್ಮೆ ನೋಡಬೇಕು ಎನಿಸುವ ಅಬ್ಬಿ ಜಲಪಾತ ಬೆಟ್ಟದ ಸಾಲಿನಿಂದ ನೀರು ಒಂದು ಬಂಡೆಯಿಂದ ಇನ್ನೊಂದು ಬಂಡೆಗೆ ಚಿಮ್ಮುವಾಗ ಕಾಣಸಿಗುವ ದೃಶ್ಯ ಮನಮೋಹಕ. ಮಲೆನಾಡು ಭಾಗದಲ್ಲಿ ಭಾರಿ ಮಳೆಯಾಗುತ್ತಿರುವ ಕಾರಣ ಜಲಪಾತಗಳು ಮೈದುಂಬಿ ಹರಿಯುತ್ತಿದೆ. ಹಾನ್ಬಳ್ ಗ್ರಾಮದಿಂದ ದೇವಲದ ಕೆರೆ ಮಾರ್ಗವಾಗಿ ಹೋಗುವ ಮಗ್ಜಳ್ಳಿ ಅಬ್ಬಿ ಜಲಪಾತ ಮೈದುಂಬಿ ಹರಿಯುತ್ತಿರುವ ದೃಶ್ಯವನ್ನು ಕಣ್ತುಂಬಿಕೊಳ್ಳಲು ನಿಸರ್ಗದ ಮೌನವನ್ನೆಲ್ಲ ಆಚೆಗೆ ನುಗ್ಗಿ ಆರ್ಭಟಿಸಿ ರುದ್ರ ನರ್ತನ ಮಾಡುವಂತೆ ಕಾಣುತ್ತದೆ. ಕಳೆದ ಒಂದು ತಿಂಗಳಿನಿಂದ ಮಲೆನಾಡು ಭಾಗವಾದ ಸಕಲೇಶಪುರದಲ್ಲಿ ಎಡಬಿಡದೆ ಸುರಿಯುತ್ತಿರುವ ಮಳೆಗೆ ಎಲ್ಲಾ ನದಿಗಳು ಮತ್ತು ಸಣ್ಣ ಪುಟ್ಟ ಜಲಪಾತಗಳು ಮೈದುಂಬಿ ಹರಿಯುತ್ತಿದ್ದು, ಅಬ್ಬಿ ಜಲಪಾತ ಮೂರು ಬಂಡೆಗಳ ಮೇಲಿಂದ ನೀರು ಚಿಮ್ಮುವ ದೃಶ್ಯ ನಮಗೆ ಕಾಣಲು ಸಿಗುತ್ತದೆ. ಒಂದು ಬಂಡೆಯಿಂದ ಮತ್ತೊಂದು ಬಂಡೆಗೆ ಹಾಲಿನ ನೊರೆಯಂತೆ ನೀರು ಚಿಮ್ಮುವಾಗ ಕಾಣಸಿಗುವ ದೃಶ್ಯ ಮನಮೋಹಕ. ಜಲಪಾತಕ್ಕೆ ಹೋಗುವ ಮೆಟ್ಟಿಲುಗಳನ್ನು ಇಲ್ಲಿನ ರೆಸಾರ್ಟ್ ಅಸೋಸಿಯೇಷನ್ ಸಂಘವು ಮಾಡಿಸಿದ್ದು, ಸಲೀಸಾಗಿ ಅಬ್ಬಿ ಜಲಪಾತಕ್ಕೆ ಹೋಗಬಹುದಾಗಿದೆ. ಸುತ್ತಲೂ ಕಾಫಿ ತೋಟ ಆವರಿಸಿದೆ. ಆದರೆ ಇಲ್ಲಿಗೆ ಬರುವ ಪ್ರವಾಸಿಗರು ಸೌಂದರ್ಯವನ್ನು ಸವಿಯುವ ಜೊತೆಯಲ್ಲಿಯೇ ತಾವು ಪ್ರವಾಸದ ವೇಳೆಯಲ್ಲಿ ತರುವ ನೀರಿನ ಮತ್ತು ಮದ್ಯದ ಬಾಟಲಿಗಳನ್ನು ಹಾಗೂ ಪ್ಲಾಸ್ಟಿಕ್ಗಳನ್ನು ಎಲ್ಲೆಂದರಲ್ಲಿ ಎಸೆದು ಪರಿಸರವನ್ನು ಹಾಳು ಮಾಡುತ್ತಿದ್ದಾರೆ ಎಂಬ ಕೂಗು ಸಹ ಸ್ಥಳೀಯರಿಂದ ಕೇಳಿಬರುತ್ತಿದೆ. ಪ್ರವಾಸೋದ್ಯಮ ಇಲಾಖೆಯ ಅಧೀನದಲ್ಲಿ ಬರುವ ಇಂತಹ ಪ್ರೇಕ್ಷಣೀಯ ಸ್ಥಳಗಳಿಗೆ ಇದೀಗ ಜಿಲ್ಲಾಧಿಕಾರಿಗಳು ಪ್ರವಾಸಿಗರ ಹಿತದೃಷ್ಟಿಯಿಂದ ಮತ್ತು ಯಾವುದೇ ಅನಾಹುತಗಳು ಸಂಭವಿಸದಂತೆ ಮುಂಜಾಗ್ರತೆ ವಹಿಸಲು ಗೃಹ ರಕ್ಷಕ ದಳದ ಅಶ್ರಫ್ ಎಂಬುವರನ್ನು ನೇಮಿಸಿದ್ದು, ಪ್ರಾಮಾಣಿಕವಾಗಿ ಅವರು ತಮ್ಮ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಅವರೇ ಹೇಳುವಂತೆ ಮಲೆನಾಡಿನಲ್ಲಿ ಮಳೆ ಹೆಚ್ಚಾಗಿದ್ದು, ಅಬ್ಬಿ ಜಲಪಾತದಲ್ಲಿ ನೀರಿನ ಹರಿವಿಕೆ ಹೆಚ್ಚಾಗಿದ್ದು, ದೂರದ ಊರುಗಳಿಂದ ಬರುವ ಪ್ರವಾಸಿಗರಿಗೆ ಇದರ ಬಗ್ಗೆ ಅರಿವಿರುವುದಿಲ್ಲ. ಹಾಗಾಗಿ ಯಾರೂ ನೀರಿನಲ್ಲಿ ಇಳಿಯದಂತೆ ಜಲಪಾತ ಹರಿಯುವ ದೃಶ್ಯವನ್ನು ನೋಡಿ ಕಣ್ತುಂಬಿಕೊಂಡು ಹೋಗುವಂತೆ ಮನವಿ ಮಾಡಲಾಗುತ್ತಿದೆ ಎಂದಿದ್ದಾರೆ. ರಕ್ಷಣಾ ಇಲಾಖೆಯ ಸಿಬ್ಬಂದಿಗಳು ಎಷ್ಟೇ ಪ್ರಾಮಾಣಿಕವಾಗಿ ತಮ್ಮ ಜವಾಬ್ದಾರಿಗಳನ್ನು ನಿರ್ವಹಿಸಿದರೂ ಕೂಡ ಈ ಭಾಗದಲ್ಲಿರುವ ರೆಸಾರ್ಟ್ ಮತ್ತು ಹೋಮ್ ಸ್ಟೇಗಳಿಗೆ ಬರುವ ಕೆಲವು ಪ್ರವಾಸಿಗರು ಅಬ್ಬಿ ಜಲಪಾತದ ವೀಕ್ಷಣೆಗೆ ಬಂದು ರಭಸವಾಗಿ ಹರಿಯುವ ನೀರಿನೊಂದಿಗೆ ಹುಚ್ಚಾಟ ಮಾಡುತ್ತಾರೆ. ಅದನ್ನು ಸ್ಥಳೀಯ ಮಟ್ಟದ ಅಧಿಕಾರಿಗಳು ಅನಾಹುತ ಸಂಭವಿಸುವ ಮುನ್ನ ತಡೆಯಬೇಕು ಎಂದು ಹೇಳಿದ್ದಾರೆ.
ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನ ಹಾನಬಾಳು ಹೋಬಳಿಯ ಮಕ್ಕಳ್ಳಿ ಅಂತಕ್ಕಂಥ ಏನು ಸ್ಥಳ ಇದೆ, ಆ ಸ್ಥಳಕ್ಕೆ ನಾವು ಇವತ್ತು ಬಂದಿದ್ದೀವಿ. ನಾವು ನೋಡ್ತಿದ್ದೀರಾ, ಈಗ ಸಕಲೇಶಪುರ ಮಲೆನಾಡು ಭಾಗವಾದ್ರಿಂದ ಈ ಜೂನ್ ಮತ್ತು ಜುಲೈ ತಿಂಗಳಲ್ಲಿ ಅತ್ಯಂತ ಹೆಚ್ಚು ಮಳೆ ಬೀಳುವಂತಹ ಈ ಸಂದರ್ಭದಲ್ಲಿ ಎಲ್ಲ ನದಿಗಳು ಕೂಡ ಉಕ್ಕಿ ಹರಿತಾ ಇದ್ದಾವೆ. ಇಲ್ಲಿ ನೋಡ್ತಿದ್ರೆ ನೀವು ಜಲಪಾತ ಮೇಲಿಂದ ಕೂಡ ನದಿಯ ನೀರು ಜಲಪಾತವಾಗಿ ಹರಿದು ಕೆಳಗಡೆ ಬರ್ತಾ ಇದೆ. ಅದೇ ರೀತಿ ಇಲ್ಲಿ ನೋಡ್ಲಿಕ್ಕೆ ಬರ್ತಕ್ಕಂಥ ಪ್ರವಾಸಿಗರ ಒಂದು ಸಂಖ್ಯೆ ಕೂಡ ಹೆಚ್ಚಾಗಿದೆ. ಆದ್ರೆ ಈ ಸೌಂದರ್ಯವನ್ನ ಸವಿತಕ್ಕಂಥ ಪ್ರವಾಸಿಗರು ಬಹಳ ಎಚ್ಚರಿಕೆಯಿಂದ ಈ ಸೌಂದರ್ಯವನ್ನ ಸವಿಯಬೇಕಾಗ್ತದೆ. ಅಲ್ಲಿ ಕೆಳಗಡೆ ಹೋಗಿ ನೀರಿನಂತೆ ಹುಡುಗಾಟ ಆಡ್ತಕ್ಕಂಥದ್ದು, ನೀರಿನೊಂದಿಗೆ ಆಟ ಆಡ್ತಕ್ಕಂಥದ್ದು ಅದನ್ನ ಮಾಡಬಾರ್ದು. ಯಾಕೆಂದ್ರೆ ಇಲ್ಲಿ ದೊಡ್ಡ ದೊಡ್ಡ ಬಂಡೆಗಳಿದೆ, ಅವೆಲ್ಲವೂ ಕೂಡ ಪಾಚಿ ಕಟ್ಟಿರುತ್ತೆ. ಅದಕ್ಕೇನಾದ್ರೂ ಇವರು ಕಾಲನ್ನ ಇಟ್ಟರೆ ಆ ಸಂದರ್ಭದಲ್ಲಿ ಯಾರಿಗೆ ಪ್ರಪಾತಕ್ಕೆ ಬೀಳ್ತಕ್ಕಂಥ ಸಂದರ್ಭ ಕೂಡ ಹೆಚ್ಚಾಗಿರ್ತದೆ. ಹಾಗಾಗಿ ಇಲ್ಲಿಯ ಸ್ಥಳೀಯ ಆಡಳಿತ ಕೂಡ ಇದರ ಬಗ್ಗೆ ಎಚ್ಚೆತ್ತುಕೋಬೇಕಾಗ್ತದೆ. ನೀವು ನೋಡ್ತಿದ್ದೀರಾ, ಮೇಲಿಂದಲೂ ಕೂಡ ನೀರು ಧುಮುಕಿ ಹರಿತಕ್ಕಂಥದ್ದನ್ನ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ. ಇದು ಮಗ್ಜಹಳ್ಳಿಯ ಒಂದು ಸುಂದರವಾದ ಪ್ರದೇಶ ಇದು. ಇಲ್ಲಿ ವರ್ಷವಿಡೀ ಇಲ್ಲಿ ಪ್ರವಾಸಿಗರು ಬರ್ತಾ ಇರ್ತಾರೆ. ಈ ಮಳೆಗಾಲ ಸಂದರ್ಭದಲ್ಲಿ ಅತ್ಯಂತ ಹೆಚ್ಚು ನೀರು ಜಲಪಾತವಾಗಿ ಹರಿದು ಕೆಳಗಡೆ ಧುಮುಕಿ ಹರಿತದೆ. ಅದೇ ರೀತಿ ಪ್ರವಾಸಿಗರ ಸಂಖ್ಯೆಯೂ ಕೂಡ ಈಗ ಹೆಚ್ಚಾಗಿದೆ. ಹಾಗಾಗಿ ಇವರು ಬಹಳ ಎಚ್ಚರಿಕೆಯಿಂದ ಈ ಸೌಂದರ್ಯವನ್ನು ಸವಿಬೇಕು. ನೀರಿನೊಂದಿಗೆ ಯಾರು ಕೂಡ ಹುಡುಗಾಟವನ್ನು ಆಡಬಾರ್ದು ಅಂತಕ್ಕಂಥದ್ದು ನಮ್ಮ ಕಾನೂನಿನ ಕಳಕಳಿ.
ಚೆನ್ನಾಗಿದೆ.
ಹೇಳಿ, ಹೇಗಿದೆ?
ಬ್ಯಾಂಗ್ಳೂರಿಂದ ಬಂದಿದ್ದೀನಿ, ಚೆನ್ನಾಗಿದೆ ಪ್ಲೇಸ್. ಸ್ವಲ್ಪ ಫ್ಲೋ ಜಾಸ್ತಿ ಇದೆ, ಹುಷಾರಾಗಿರ್ಬೇಕು.
ಏನ್ ಏನ್ ಹೇಳ್ತೀರಿ? ಇಲ್ಲಿ ಅದ ತುಂಬಾ ಫೋರ್ಸ್ ಅಲ್ಲಿ ನೀರು ಹರಿತಾ ಇದೆ ಫಾಲ್ಸ್ ಅಲ್ಲಿ.
ಫೋರ್ಸ್ ಇದೆ, ತುಂಬಾ ಫೋರ್ಸ್ ಇದೆ, ಸ್ವಲ್ಪ ಹುಷಾರಾಗಿರ್ಬೇಕು. ಆಮೇಲೆ ಫನ್ ಇದೆ, you have to be careful ಸ್ವಲ್ಪ.
ಓಕೆ.
ಥರದ್ದನ್ನು ಮಾಡಕ್ಕೆ ಹೋಗಬೇಡಿ. ಪ್ರವಾಸಿಗರ ಇದು ನಮ್ಮ ಪರಿ ಪರಿಸರ ನಮ್ಮ ರಕ್ಷಣೆ ಆಗಿರುತ್ತದೆ. ಒಳ್ಳೆ ರೀತಿಯಲ್ಲಿ ಬಂದು ಚೆನ್ನಾಗಿ ಇದು ಮಾಡ್ಕೊಂಡು ಹೋಗಿ ಅಂತ ಹೇಳ್ತೀನಿ.
ಇದು ಈಗ ಮಳೆಗಾಲ ಆದ್ರಿಂದ ತುಂಬಾ ನೀರು ಫೋರ್ಸ್ ಅಲ್ಲಿ ಹರಿತದೆ, ಮೇಲಿಂದ ಬೆಟ್ಟದಿಂದ ಬೀಳ್ತಾ ಇದೆ.
ಹೌದೌದು.
ಆದ್ರೂ ಜನ ಹುಚ್ಚಾಟ ಆಡ್ತಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಸರ್, ಅದು ಒಳ್ಳೇದಲ್ಲ ಅದು ಮಾಡೋದು. ಯಾಕಂದ್ರೆ ಪ್ರಾಣ ಅನ್ನೋದು ಒಂದ್ಸತಿ ಹೋದ್ರೆ ಬರಲ್ಲ. ಪ್ರವಾಸಿಗರು ತಮ್ಮ ಇದರಲ್ಲಿ ಸೇಫ್ಟಿಯಲ್ಲಿ ಇರಬೇಕು. ನಾವು ಆದಷ್ಟು ಹೇಳ್ತಾ ಇದ್ದೀವಿ, ಅವರು ಸಹ ತಮ್ಮ ಸೇಫ್ಟಿ ತಮ್ಮ ಕೈಯಲ್ಲಿ ಇರಬೇಕು. ದಯವಿಟ್ಟು ಅವರು ಈ ನೀರು, ಗಾಳಿ, ಮಳೆಯಲ್ಲಿ ಆಟ ಆಡೋಕೆ ಹೋಗ್ಬಾರ್ದು. ಒಳ್ಳೆ ರೀತಿಯಿಂದ ಬರಬೇಕು, ನೋಡಬೇಕು, ಹೋಗ್ಬೇಕು.
ಆಗ್ತಾ ಇದೆ. ಮತ್ತು ಇಲ್ಲಿ ಪ್ರವಾಸಕ್ಕೆ ಬರ್ತಾ ಇರೋ ಪ್ರವಾಸಿಗರಿಗೆ ಈ ಮಲೆನಾಡಿನ ಭಾಗದ ಒಳ ಹರಿವಿನ ನೀರಿನ ಬಗ್ಗೆ ಯಾವುದೇ ಪರಿಜ್ಞಾನ ಅಥವಾ ತಿಳುವಳಿಕೆ ಇರೋದಿಲ್ಲ. ಆದ್ರೆ ಈ ಸೌಂದರ್ಯ ಮತ್ತು ನೀರಿನ ಪ್ರಕೃತಿ ಸೌಂದರ್ಯವನ್ನು ಸವಿಯೋದಕ್ಕೆ ಮಲೆನಾಡಿಗೆ ಬರ್ತಾ ಇರುವಂತಹ ಪ್ರವಾಸಿಗರು ಈ ನೀರಿನೊಂದಿಗೆ ಈ ದುಸ್ಸಾಹಸಕ್ಕೆ ಕೈ ಹಾಕ್ತಾರೆ. ಯಾಕೆಂತಂದ್ರೆ ಇಲ್ಲಿ ಮಳೆ ಪ್ರಮಾಣ ಎಲ್ಲೋ ಮಳೆ ಜಾಸ್ತಿ ಆದಾಗ ಒಳ ಹರಿವು ಇಲ್ಲಿ ಜಾಸ್ತಿ ಆಗುತ್ತೆ. ಅದರ ತಿಳುವಳಿಕೆ ಪ್ರವಾಸಿಗರಿಗೆ ಇರೋದಿಲ್ಲ. ಆದ್ರಿಂದ ಪ್ರವಾಸಿಗರು ಇಂತಹ ಆ, ಸ್ಥಳಗಳಿಗೆ ಬಂದಾಗ ದೂರ ನಿಂತು ಈ ಪ್ರಕೃತಿ ಮತ್ತು ನೀರಿನ ಸೌಂದರ್ಯವನ್ನು ಸವಿಬೇಕೇ ಹೊರತು ಈ ನೀರಿನೊಂದಿಗೆ ದುಸ್ಸಾಹಸಕ್ಕೆ ಕೈ ಹಾಕಿ ತಮ್ಮ ಪ್ರಾಣಕ್ಕೆ ಸಂಚಕಾರ ಮಾಡ್ಕೋಬಾರ್ದು ಅಂತ ಈ ಮೂಲಕ ನಾವು ತಿಳಿಸ್ಕೊಡ್ತಾ ಇದ್ದೀವಿ.
M B Umesh, TV forty six news Kannada, Sakleshpur.
You are watching T V forty-six News Kannada.